ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ಬನಾನಾ ಲೀಫಲ್ಲಿ ಹೇಗೆ ಬಂಗಡೆ ಮೀನನ್ನ ಫ್ರೈ ಮಾಡ್ಕೊಳ್ಳೋದು ಮತ್ತು ಬೂತಾಯಿ ಮೀನು ಸಾಂಬಾರು ಹೇಗೆ ಮಾಡೋದು, ಹಾಗೆಯೇ ಈ ಕುಚ್ಚು ನಾನು ಈಸಿಯಾಗಿ ಹೇಗೆ ಹಾಕ್ಕೊಳ್ತೀನಿ ಎಲ್ಲವನ್ನು ಕೂಡ ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಾಗೆಯೇ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ದೋಸೆ ಮಾಡ್ಕೊಂಡಿದ್ದೆ. ಹಾಗೆಯೇ ದೋಸೆ ಜೊತೆ ಕಾಫಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ದೋಸೆಗೂ ಕಾಫಿಗೂ ಒಂಥರ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇವತ್ತು ದೋಸೆನ ಮಾಡಿದ್ದೆ. ಆದರೆ ಮಕ್ಕಳುಗಳು ದೋಸೆ ಎಲ್ಲ ಒಂದೊಂದು ದಿನ ಇಷ್ಟಪಡಲ್ಲ. ಅದಕ್ಕೆ ನಾನು ಅವರಿಗೆ ಒಂದು ಸ್ವಲ್ಪ ಇಷ್ಟಪಡೋ ಥರ ನಾನು ಸುಮ್ಮನೆ ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟು ನಾನು ಕ್ಯಾರೆಟ್ ದೋಸೆ ಅಂತ ಹೇಳಿಬಿಟ್ಟು ಮಾಡಿದ್ದೆ. ಅದನ್ನು ನಾನು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಒಂಥರ ಕಲರೆಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತಲ್ಲ, ಹಾಗೆಯೇ ಮಕ್ಕಳಿಗೆ ಅಂತ ಮಾಡಿದ್ದು. ಅದನ್ನು ತಿನ್ನುವಾಗ ನಮಗೂ ಕೂಡ ತುಂಬಾ ಇಷ್ಟ ಆಗ್ತು ತಿನ್ನೋದಕ್ಕೆ. ಎಲ್ಲರಿಗೂ ಇವತ್ತು ಕ್ಯಾರೆಟ್ ದೋಸೆನೇ ಮಾಡಿದ್ದೆ, ಎಲ್ಲರಿಗೂ ತಿಂಡಿಗೂ ಕೂಡ. ನೋಡಿ, ಬೆ ಹಿಟ್ಟೆಲ್ಲ ತುಂಬ ಚೆನ್ನಾಗಿ ಬೆಳೆದಿತ್ತು, ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು ಇವತ್ತು ಹಿಟ್ಟು. ಬೆಳಗಿನ ನಾನು ನೆನೆ ಚಳಿಗೆ ಬೆಳೆಯುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆದ್ರೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ನೋಡಿ, ನಾನು ಈ ಥರ ದೋಸೆನ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕ್ಯಾರೆಟ್ನೆಲ್ಲ ತುರ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರನ ಹಾಕಿ ಇಟ್ಕೊಂಡಿದ್ದೆ ನಾನು ಕ್ಯಾರೆಟಿಗೆ ಮತ್ತು ಕೊತ್ತಂಬರಿ ಸೊಪ್ಪಿಗೆಲ್ಲ. ತುಂಬ ಸಪ್ಪೆ ಸಪ್ಪೆ ಆದ್ರೂ ತಿನ್ನೋಕ್ಕಾಗಲ್ಲ. ಈ ಥರ ಎಲ್ಲ ಹಾಕ್ಕೊಂಡು ನಾನು ಇದ್ರ ಮೇಲೆ ಒಂದು ಸೌತೆಕಾಯಿ ಪೀಸ್ನ ಸುಮ್ಮನೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಯಾಕೆಂದರೆ ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ ಕಲರೆಲ್ಲ ನೋಡಿಬಿಟ್ಟು. ಹೀಗೆ ಮಾಡಿ ಆ ಸೌತೆಕಾಯಿ ಮೇಲೆ ನಾನು ಈ ಚಟ್ನಿನ ಹಾಕಿ ಮಕ್ಕಳಿಗೆ ಕೊಟ್ಟಿದ್ದೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ಥರ ದೋಸೆ ಅಲ್ಲದೆ ನಾವು ಮಿನಿ ದೋಸೆ ಅಂತ ಹೇಳಿಬಿಟ್ಟು ಚಿಕ್ಕ ಚಿಕ್ಕ ದೋಸೆಗಳನ್ನ ಮಾಡಿ ಅದಕ್ಕೂ ಕೂಡ ಈ ಕ್ಯಾರೆಟು, ಆನಿಯನ್ ಎಲ್ಲ ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿಬಿಟ್ಟು ಒಂದ್ರ ಮೇಲೆ ಒಂದು ಇಟ್ಕೊಟ್ಟು ನಾವು ಒಂಥರ ಅವರು ಬರ್ಗರ್ ಎಲ್ಲ ತಿಂದು ನೋಡಿರ್ತಾರಲ್ಲ, ಹಾಗಾಗಿ ಅದೇ ಥರ ಅಂತ ಹೇಳಿಬಿಟ್ಟು ಬೇಗನೆ ತಿಂದುಬಿಡ್ತಾರೆ. ಅಂದರೆ ಇವಾಗ ನಮಗೆ ಅದು ಆ ಥರ ಇಲ್ಲಿ ಬರ್ಗರ್ ಥರ ಇಲ್ಲ ಅಂದ್ರೂ ಕೂಡ ನಮಗೆ ಆ ಥರ ಇದ್ದಾಗ ನೋಡಬೇಕಾದ್ರೆ ಒಂಥರ ಇಷ್ಟಪಟ್ಕೊಂಡು ತಿಂತಾರೆ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೂ ನೋಡೋಕ್ಕೆ ಚೆನ್ನಾಗಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾನು ಮಾಡಿದ್ದೆ. ಎಲ್ರಿಗೂ ಕೂಡ ಇದೇ ರೀತಿ ದೋಸೆನ ಮಾಡ್ಕೊಂಡಿದ್ವಿ ಇವತ್ತು. ಕ್ಯಾರೆಟ್ ಆದ್ರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅಂದರೆ ನಾವು ಇವಾಗ ಸಲಾಡ್ ಥರ ಮಾಡ್ಕೊಂಡು ತಿಂದರೆ ದೊಡ್ಡವರಾದರೆ ತಿಂತೀವಿ, ಆದರೆ ಚಿಕ್ಕ ಮಕ್ಳುಗಳೆಲ್ಲ ಒಬ್ಬೊಬ್ಬರು ಇಷ್ಟಪಡಲ್ಲ ಈ ಸಲಾಡ್ ಥರ ಎಲ್ಲ ಮಾಡಿಕೊಟ್ರೆ. ಅದಕ್ಕೆ ಈ ದೋಸೆ ಥರ ಎಲ್ಲ ಹಾಕಿ ನಾವು ಅದಕ್ಕೆ ಮಕ್ಕಳಿಗೆ ಮಾಡಿಕೊಡುವಾಗ ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಮಾಡಿಕೊಟ್ರೆ ದೋಸೆನೂ ತಿಂತಾರೆ. ಬೇಗ ಬೇಗ ತಿಂದು ಅಯ್ಯೋ ಇವತ್ತು ತಿನ್ನಲ್ವಲ್ಲ ಅಂತ ಪ್ರಾಬ್ಲಮೇ ಇಲ್ಲ, ಚೆನ್ನಾಗಿ ಬೇಗ ಬೇಗ ತಿಂದ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಕ್ಯಾರೆಟ್ ಎಲ್ಲ ಬೆಂದಾದ ನಂತರ, ಒಂದು ಸೈಡ್ ಬೆಂದಾದ ನಂತರ ಆಮೇಲೆ ನಾನು ಈ ಥರ ಟರ್ನ್ ಮಾಡ್ಕೊಳ್ತೀನಿ. ನೋಡಿ, ಇದು ಕೂಡ ಬೆಂದು ಬೇಯಬೇಕು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಇದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಚಟ್ನಿಯನ್ನು ಹಾಕ್ಕೊಂಡಿದ್ದೀನಿ. ನಾನು ಕಡಲೆಬೇಳೆ ಚಟ್ನಿನ ಮಾಡ್ಕೊಂಡಿದ್ದೆ. ಈ ದೋಸೆಗೆ ತುಂಬಾ ಚೆನ್ನಾಗಾಗುತ್ತೆ ಕಡಲೆಬೇಳೆ ಚಟ್ನಿ. ನೋಡಿ, ಈ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಆಲೂಗೆಡ್ಡೆ ಪಲ್ಯ ಇಲ್ಲ ಅಂದ್ರೂ ಕೂಡ ಇಷ್ಟಪಟ್ಟು ತಿಂತಾರೆ. ಒಬ್ಬರು ಆಲೂಗೆಡ್ಡೆ ಪಲ್ಯನ ಇಷ್ಟಪಡಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಪುಟ್ಟ ಪುಟ್ಟ ದೋಸೆಗಳನ್ನ ಎಲ್ಲ ಮಾಡಿ ಇದ್ರ ಮೇಲೆ ಸ್ವಲ್ಪ ನಾವು ಕ್ಯಾರೆಟ್ ತುರಿಯನ್ನೆಲ್ಲ ಹಾಕಿ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಹಾಕ್ಕೊಟ್ರೆ ಅದನ್ನು ಕೂಡ ಇಷ್ಟಪಟ್ಟು ತಿಂತಾರೆ ಮಕ್ಕಳುಗಳು. ಹಾಗೆಯೇ ನಾವು ಮಾಡಿಕೊಟ್ರೆ ಅವರಿಗೇನೋ ಮಾಮೂಲಿ ದೋಸೆ ಅಂತ ಅನಿಸ್ಬಿಡುತ್ತೆ, ಆವಾಗ ತಿನ್ನಲ್ಲ. ಈ ಥರ ಕೊಟ್ಟರೆ ನಾವು ಬೇಗ ಬೇಗ ಕಲ್ಲರೆಲ್ಲ ನೋಡಿಬಿಟ್ಟು ಇಷ್ಟಪಟ್ಟು ತಿಂತಾರೆ. ಮತ್ತು ಇದ್ದ ಮನೇಲಂತೂ ಯಾವ ತಿಂಡಿ ಮಾಡಿದ್ರೂ ಅವರಿಗೆ ಇಷ್ಟನೇ ಆಗಲ್ಲ. ಯಾಕೆಂದರೆ ಬೇಗ ಬೇಗ ಸ್ಕೂಲಿಗೆ ಬೇರೆ ಹೊರಡಬೇಕಾಗಿರುತ್ತೆ, ಅದರಲ್ಲೂ ಬೆಳಗ್ಗೆ ಬೇಗ ತಿಂಡಿ ತಿನ್ನಬೇಕು. ಅದಕ್ಕೋಸ್ಕರ ಅವರು ಏನೇನೋ ನೆಪ ಹೇಳ್ಕೊಂಡು ಕೂತ್ಕೊಂಡು ಬಿಡ್ತಾರೆ, ನಮಗೆ ಆ ತಿಂಡಿ ಬೇಡ ಈ ತಿಂಡಿ ಬೇಡ ಅಂತ ಹೇಳಿಬಿಟ್ಟು. ಅಂಥ ಟೈಮಲ್ಲೆಲ್ಲ ನಾವು ಈ ಥರ ಸುಮ್ಮನೆ ಒಂದೊಂದು ದೋಸೆ ನಾವು ಮಾಡಿದ್ರಲ್ಲೇ ಒಂದೊಂದು ದೋಸೆನ ಈ ಥರ ಮಾಡೋದು, ಅಥವಾ ಚಪಾತಿ ಮಾಡಿದಾಗ ಪುಟ್ಟ ಪುಟ್ಟ ಚಪಾತಿನ ಮಾಡಿ ಅದಕ್ಕೆ ಚೀಸ್ನೆಲ್ಲ ಹಾಕಿ ಮೇಲ್ಮೇಲೆ ಈ ಥರ ಎಲ್ಲ ಹಾಕ್ಕೊಟ್ರೆ ಅದನ್ನು ಕೂಡ ತಿಂತಾರೆ ಇಷ್ಟಪಟ್ಟು. ನೋಡಿ, ಈ ಥರ ಈ ಒಂದು ಕಡೆ ಬೆಂದಾಗಿದೆ, ನಾನು ಇನ್ನೊಂದು ಸರಿ ಮಡ್ಚ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಎರಡು ಕಡೆಯೂ ಚೆನ್ನಾಗಿ ಬೆಂದರೆ ಇದು ಚೆನ್ನಾಗಾಗುತ್ತೆ. ಇವಾಗ ಇನ್ನೊಂದು ಸೈಡ್ ಮಡ್ಚ್ಕೊಳ್ತೀನಿ. ಒಂದು ಸರಿ ಬೆಂದಾದ ನಂತರ ಇನ್ನೊಂದು ಸೈಡು ನಾನು ಮಡ್ಚ್ಕೊಳ್ತೀನಿ. ಅಂದರೆ ಕ್ಯಾರೆಟ್ ಸ್ವಲ್ಪ ಬೇಯಬೇಕು ನಮಗೆ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರ್ತೀವಲ್ಲ ಅದು ಆ ತುಪ್ಪದಲ್ಲಿ ಬೆಂದಾದಾಗ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ರೆಡಿಯಾಗಿದೆ ದೋಸೆ, ಮಿನಿ ದೋಸೆ. ಇದು ಮಕ್ಕಳಿಗೆಲ್ಲ ನಾನಿವತ್ತು ಮಕ್ಕಳಿಗೆ ಇದನ್ನೇ ಮಾಡಿಕೊಟ್ಟಿದ್ದೆ. ಆದರೆ ಇವತ್ತು ತಿಂಡಿ ಆ ತಿಂಡಿ ಈ ತಿಂಡಿ ಅಂತ ಏನೂ ಕೇಳ್ದೇ ಇದನ್ನು ಸುಮ್ಮನೆ ತಿನ್ಕೊಂಡು ಹೋದರು. ಇವತ್ತು ಸ್ವಲ್ಪ ಆರಾಮ್ ಅನಿಸ್ಬಿಡ್ತು. ಇವಾಗ ನಾನು ಫಿಶ್ನ ತ ಬಾಳೆ ಎಲೆಯಲ್ಲಿ ಹೇಗೆ ಫ್ರೈ ಮಾಡೋದು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನಿವತ್ತು ಬಂಗಡೆ ಮೀನು, ಸ್ಯಾರಡೈನ್ ಫಿಶ್ ಅಂತ ಹೇಳ್ತಾರಲ್ಲ, ಆ ಮೀನನ್ನು ನಾನಿವಾಗ ತೊಳ್ಕೊಂಡು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಇವಾಗ ನಿಂಬೆಹಣ್ಣು ಅಥವಾ ಯಾವುದೇ ರೀತಿಯಾದ ಹುಳಿ ಹುಳಿಯನ್ನು ಹಿಂಡ್ಕೊಳ್ತಾ ಇದ್ದೀನಿ. ನಾನು ನಾನು ಹೇರಳೆ ಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಹುಳಿ ಹಾಕ್ಕೊಂಡು ಹುಳಿ ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ನ ಸ್ವಲ್ಪ ಚೆನ್ನಾಗಿ ಹಾಕ್ಕೊಳ್ಬೇಕಾಗುತ್ತೆ ನಾವು. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲದು ಇದು ಕಟ್ ಮಾಡಿರ್ತಾರಲ್ಲ ಅಲ್ಲಿಗೆಲ್ಲ ಸ್ವಲ್ಪ ಮಸಾಲೆ ಹೋಗೋ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡು ನಾನು ಇದನ್ನು ಸ್ವಲ್ಪ ಹೊತ್ತು ಫ್ರಿಡ್ಜ್ನಲ್ಲಿ ಇಟ್ಕೊಂಡಿರ್ತೀನಿ. ನಾನು ಒಂದು ಇಪ್ಪತ್ತು ನಿಮಿಷ ನಾನು ಮ್ಯಾರಿನೇಟ್ ಆಗೋದಕ್ಕೆ ಇಟ್ಕೊಳ್ತೀನಿ.
ಇವಾಗ ನಾನು ಒಂದು ಕಾವಲಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಈ ಬಾಳೆ ಎಲೆ ಹಾಕ್ತೀವಲ್ಲ, ಅದು ಅಂಟಬಾರ್ದು ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ನಾನು ಎಣ್ಣೆಯನ್ನು ಹಾಕ್ಕೊಳ್ತೀನಿ ಅಷ್ಟೇ. ಇದಕ್ಕೆ ಹಾಕಬೇಕು ಅಂತ ಏನಿಲ್ಲ ಕೆಳಗೆ. ಇದ್ರ ಮೇಲೆ ಒಂದು ಬಾಳೆ ಎಲೆನ ಇಟ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ನಾನು ಫಿಶ್ ಮಾಡುವಾಗ ಯೂಸ್ ಮಾಡ್ತೀನಿ, ಚೆನ್ನಾಗಾಗುತ್ತೆ ನಮಗೆ ಈ ಥರ ತವಾ ಫ್ರೈ ಎಲ್ಲ ಮಾಡುವಾಗ ಇದು ತುಂಬಾ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಬಾಳೆ ಎಲೆ ಬಾಡಿದ ನಂತರ ನಾನು ಈ ಫಿಶನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಈ ಫಿಶ್ಗಳನ್ನೆಲ್ಲ ಹಾಕ್ಕೊಂಡು ಈ ಮಸಾಲೆ ಉಳಿದಿರುತ್ತಲ್ಲ ಪಾತ್ರೆಯಲ್ಲಿ, ಅದನ್ನೆಲ್ಲ ನಾನು ಸ್ವಲ್ಪ ಇದ್ರ ಮೇಲೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಳ್ಬೇಕು ಮಸಾಲೆನ. ಇವಾಗ ಒಂದು ಸ್ವಲ್ಪ ಬಿಸಿ ಆದ ನಂತರ ನಾವು ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿಕೊಂಡು ಬೇಯಿಸ್ಕೊಳ್ಬೇಕು. ಇವಾಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ಎಣ್ಣೆ ಬೇಡ ಅಂದ್ರೂ ನಾವು ಎಣ್ಣೆ ಯೂಸ್ ಮಾಡ್ಕೊಳ್ಳಲ್ಲ, ಬೇಡ ನಮಗೆ ಅಂತ ಅನ್ನೋರು ಬೇಡ, ಸ್ಕಿಪ್ ಮಾಡ್ಬೋದು ಎಣ್ಣೆನ. ನಾನು ಸುಮ್ಮನೆ ಸ್ವಲ್ಪ ರುಚಿಗೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಹೆಚ್ಚು ಹಾಕೊಳ್ಳಲ್ಲ. ಇವಾಗ ಒಂದು ಸರಿ ಮಡ್ಚ್ಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಎಣ್ಣೆನೂ ಹೆಚ್ಚು ಬೇಡ, ಒಂಥರ ಈ ಮಸಾಲೆ ಎಲ್ಲ ಒಂಥರ ಬಿಟ್ಕೊಂಡು ತುಂಬಾ ಚೆನ್ನಾಗಿ ಆಗುತ್ತೆ ನಮಗೆ. ಎಣ್ಣೆನೂ ಬೇಡ ಇದಕ್ಕೆ ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಬನಾನಾ ಲೀಫಿಂದ ಈ ಥರ ನಾವು ಬಂಗಡೆ ಮೀನು ಫ್ರೈನ ಹೇಗೆ, ತವಾ ಫ್ರೈನ ಹೇಗೆ ಮಾಡ್ಕೊಳ್ಳೋದು ಅಂತ ಈ ಎಣ್ಣೆ ಎಲ್ಲ ಕಡಿಮೆ ಉಪಯೋಗಿಸೋರಿಗೆಲ್ಲ ನಾವು ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇದು ರೈಸ್ ಜೊತೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಈ ಥರ ಬಂದಿರುತ್ತೆ. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಆದರೆ ನಾವು ನಾನ್ ಸ್ಟಿಕ್ಕಲ್ಲಿ ಮಾಡೋದಕ್ಕಿಂತನೂ ಈ ಥರ ತವಾದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಕಾವಲಿ ಅಂತ ಹೇಳ್ತೀವಲ್ಲ, ಆ ಕಾವಲಿಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೊದಲೆಲ್ಲ ಎಲ್ಲ ದೋಸೆ ಎಲ್ಲನೂ ಕೂಡ ಈ ಕಾವಲಿಯಲ್ಲೇ ಮಾಡ್ತಿದ್ರು. ಇವಾಗ ನಾವು ಈ ನಾನ್ ಸ್ಟಿಕ್ ಪ್ಯಾನ್ಗಳೆಲ್ಲ ಬಂದು ಅದರಲ್ಲಿ ನಾವು ಮಾಡ್ತೀವಿ. ಅದರಲ್ಲಿ ಅಷ್ಟೊಂದು ನ ರುಚಿ ಇರಲ್ಲ ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ನಾನು ಸ್ವಲ್ಪ ಬಟ್ಟೆ ಎಲ್ಲ ಐರನ್ ಮಾಡೋದಕ್ಕಿತ್ತು. ನಾನು ರಾತ್ರಿಯೇ I iron ಮಾಡ್ಕೊಂಡು ಇಟ್ಕೊಬಿಡ್ತೀನಿ. ಏಕೆಂದರೆ ಬೆಳಗ್ಗೆ ಸಡನ್ನು ನಮಗೆ ಐರನ್ ಮಾಡಿಕೊಂಡು ಇದು ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ರಾತ್ರಿಯೇ ಬಟ್ಟೆ ಎಲ್ಲ ಐರನ್ ಮಾಡಿಕೊಂಡು ಮಡಚಿ ಇಟ್ಕೊಂಡ್ಬಿಡ್ತೀನಿ ಸ್ಕೂಲ್ ಬಟ್ಟೆಗಳನ್ನೆಲ್ಲ. ಬೆಳಗ್ಗೆನೇ ಎಲ್ಲ ಮಾಡಿ ರೆಡಿ ಮಾಡಿ ಕಳಿಸೋದಕ್ಕೆ ತುಂಬಾ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ರಾತ್ರಿಯೇ ಎಲ್ಲ ಬಟ್ಟೆಗಳನ್ನೆಲ್ಲ ಐರನ್ ಮಾಡಿ ಇಟ್ಕೊಳ್ತೀನಿ. ಇವಾಗ ನಾವು ಈ ಬನಾನಾ ಲೀಫಲ್ಲಿ ನಾವು ಮಾಡೋದ್ರಿಂದ ನಮಗೆ ತುಂಬಾ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವು ಇದು ತವಾದ ಮೇಲಾದರೆ ಬೇಗ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅದರಲ್ಲೇ ಮಾಡ್ಕೊಬಿಡ್ತೀವಿ. ಅದು ಎಣ್ಣೆನ ನಮಗೆ ಕಡಿಮೆ ತಗೊಂಡ್ರೂ ಕೂಡ ಪ್ಯಾನಲ್ಲಿ ನಾನ್ ಸ್ಟಿಕ್ ತವಾದಲ್ಲಿ ಅಷ್ಟೊಂದು ನಮಗೆ ರುಚಿ ಇರಲ್ಲ. ಆದರೆ ನಾವು ಇದರಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಕಾವಲಿಯಲ್ಲಿ. ಈ ಕಾವಲಿ ಇಲ್ಲ ಅನ್ನೋರು ಕೂಡ ಈ ಹಂಚಿರುತ್ತೆ ನೋಡಿ, ಆ ಹಂಚಲ್ಲಿ ಕೂಡ ನಾವು ಈ ಥರ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಹಂಚಿಗೆ ಅದ್ರ ಮೇಲೆ ಬಾಳೆ ಎಲೆನ ಇಟ್ಟು ಮಾಡ್ಕೊಳ್ಬೋದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಈ ಕಾವಲಿಯಲ್ಲಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಒಂದು ಸರಿ ಇದೇ ಫಸ್ಟ್ ಟೈಮ್ ಅಲ್ಲ, ನಾವು ಅದೊಂದು ಎರಡನೇ ಸರಿ ಮಾಡ್ತಾಯಿದ್ದೀವಿ.
ಅದರಲ್ಲೂ ಕೂಡ ಫಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಕೂಡ ಅಷ್ಟೇ, ಇದೇ ಥರ ಮಾಡಿಕೊಟ್ರೆ ನಮ್ಮ ಮನೆಯವರೆಲ್ಲ ಮಕ್ಕಳು ಎಲ್ಲರೂ ಕೂಡ ಇದೇ ಥರ ಕೇಳ್ತಿದ್ದಾರೆ. ಇವಾಗ ಬಾಳೆ ಎಲೆಯಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಹುಳಿ, ಸ್ವಲ್ಪ ಖಾರ ಎಲ್ಲ ಸ್ವಲ್ಪ ಚೆನ್ನಾಗಿ ಇದಕ್ಕೆಲ್ಲ ಹಾಕಬೇಕು. ಈ ಮಸಾಲೆ ಉಳಿದಿರುತ್ತಲ್ಲ ಅದನ್ನು ಕೂಡ ಚೆನ್ನಾಗಿ ಹಾಕಿದ್ರೆ ನಮಗೆ ಬಾಳೆ ಎಲೆಯಲ್ಲಿ ಮಾಡೋದು ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ನನ್ನ ಕೆಲಸನೂ ಆಯ್ತು. ಇವಾಗ ಇವಾಗ ನಾವು ಬೂತಾಯಿ ಮೀನನ್ನು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಈ ಮೀನನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ನಾನು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ನಾನು ಇದು ಅರಿಶಿಣ ಪುಡಿಯನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ನಾನು ತೊಳೆದ್ಬಿಟ್ಟು ಇಟ್ಕೊಳ್ತೀನಿ. ಅದಕ್ಕೆ ನಾನು ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಇದಕ್ಕೆ ಒಂದು ಪಾತ್ರೆ ತಗೊಂಡು ನಾನು ಅದಕ್ಕೆ ಬ್ಯಾಡಗಿ ಮೆಣಸಿಕಾಯನ್ನ ಹಾಕ್ಕೊಂಡಿದ್ದೀನಿ. ನಾನು ಒಂದು ಏಳೆಂಟು ಮೆಣಸಿಕಾಯಿ ಬ್ಯಾಡಗಿ ಮೆಣಸಿಕಾಯನ್ನ ಅದನ್ನು ಅಡ್ಡಡ್ಡವಾಗಿ ಹಾಗೆಯೇ ಕೈಯಲ್ಲಿ ಮುರ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಲಿಲ್ಲ ಅಂದರೆ ನಮಗೆ ಅದೆಲ್ಲ ಸ್ವಲ್ಪ ಖಾರದ ಘಾಟು ಬಂದುಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಸಾಕು, ಹೆಚ್ಚೇನು ಬೇಡ ಎಣ್ಣೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಒಂದು ನಾಲ್ಕೈದು ಚ ಲವಂಗ, ಒಂದು ಎರಡು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ನಾನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಕೂಡ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಧಾನ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಬೇಕು, ಏಕೆಂದರೆ ಮೆಣಸಿನ್ಕಾಯಿ ಹುರಿಯುವಾಗ ಹೀಟ್ ಇರುತ್ತಲ್ವ ಬ ಇದು ಸ್ಟೌವಲ್ದು, ಅದಕ್ಕೋಸ್ಕರ ಪಾತ್ರೆ ಹೀಟ್ ಆಗಿರುತ್ತೆ, ಅದಕ್ಕೋಸ್ಕರ ನಾವು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆದ ನಂತರ ನಾವು ಇದಕ್ಕೆ ಒಂದು ನಾಲ್ಕು ಕಾಳಾಗುವಷ್ಟು ಮೆಂತೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ ನಾವು. ಈ ಸಿಪ್ಪೆ ನಾನು ಒಂದು ಸಣ್ಣ ಮೇಲ್ಗಡೆಯನ್ನ ತೆಗೆದಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಇದನ್ನೆಲ್ಲವನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ನಾವು. ಒಂದು ಸಣ್ಣದು ಒಂದು ಇಂಚಾಗುವಷ್ಟು ಶುಂಠಿಯನ್ನು ನಾನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಾಕ್ಕೊಂಡಾದ ನಂತರ ಇದನ್ನು ಕೂಡ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದು ಆರಿದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಇದೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ಕೊಳ್ಬೇಕಾಗುತ್ತೆ. ಸಣ್ಣದಾಗಿ ರುಬ್ಕೊಳ್ಬೇಕು, ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಪುಡಿ ಸ್ವಲ್ಪ ಕಡಿಮೆ ಇದ್ರೇ ಮೀನು ಸಾಂಬಾರಲ್ಲಿ ಚೆನ್ನಾಗಾಗುತ್ತೆ. ನೋಡಿ, ಇದನ್ನು ನೀಟಾಗಿ ಈ ಥರ ರುಬ್ಕೊಳ್ಬೇಕಾಗುತ್ತೆ, ಸಣ್ಣದಾಗಿ ನೈಸಾಗಿ ರುಬ್ಕೊಂಡು. ನೋಡಿ, ಅದೇ ಪಾತ್ರೆಗೆ ನಾನು ಈ ಎಣ್ಣೆಯನ್ನು ಹಾಕ್ಕೊಂಡು, ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಒಂದೆರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾವು ಇವಾಗ ಮಿಕ್ಸಿ ಆಡಿಸಿಟ್ಕೊಂಡಿದ್ವಲ್ಲ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದ್ರ ಹಸಿ ವಾಸನೆ ಎಲ್ಲ ಹೋಗೋ ಥರ ಫ್ರೈ ಮಾಡ್ಕೊಳ್ಬೇಕು.
ಇವಾಗ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದರ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಕುದಿ ಬರಬೇಕು ನಮಗೆ ಮಸಾಲೆ. ಆವಾಗ ನಾವು ಫಿಶನ್ನು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ನಮಗೆ ಹಸಿ ವಾಸನೆ ಎಲ್ಲ ಮಸಾಲೆದು ಒಂಥರ ಇರುತ್ತಲ್ಲ, ಅಂದರೆ ಹುರಿದ್ರೂ ಕೂಡ ಅದ್ರದ್ದು ಒಂಥರ ಸ್ಮೆಲ್ ಇರುತ್ತೆ. ಇವಾಗ ನಾನು ಸ್ವಲ್ಪ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿಯನ್ನು ಹಿಂಡ್ಕೊಳ್ಬೇಕಾಗುತ್ತೆ ನೋಡಿ. ಉಪ್ಪು ಹಾಕಿದ ನಂತರ ನಾನು ಹುಳಿ ಎಷ್ಟು ಬೇಕಾಗುತ್ತೆ ನೋಡಿಬಿಟ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ ನಂತರ ಈ ಸ್ವಲ್ಪ ಕುದಿ ಬಂದ ತಕ್ಷಣವೇ ನಾನು ಇವಾಗ ಫಿಶನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕುದಿ ಬಂದಿದೆ. ಇವಾಗ ನೋಡಿ ನಮಗೆ ಗೊತ್ತಾಗುತ್ತೆ ಅದು ನೊರೆ ನೊರೆ ಎಲ್ಲ ಬರೋದು. ಆವಾಗ ನಾನು ಈ ಇದು ಕುದ್ದಾದ ತಕ್ಷಣವೇ ನಾನು ಇದನ್ನ ಹಾಕ್ಕೊಳ್ತೀನಿ. ಇವಾಗ ಫಿಶ್ನ ಈಗ ಒಂದೊಂದೇ ಫಿಶ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಇದು ಫಿಶ್ ಹಾಕಿದ ತಕ್ಷಣ ನಾವು ಸಡನ್ ಹಾಗೆಯೇ ಒಂದು ಸರಿ ತಿರುಗಿಸಿದ್ರೆ, ಸ್ಪೂನಲ್ಲಿ ಒಂದು ಸರಿ ತಿರುಗಿಸಿದ್ರೆ ಸಾಕು. ಆನಂತರ ನಾವು ಒಂದು ಬಟ್ಟೆನ ಹಿಡ್ಕೊಂಡು ಪಾತ್ರೆನ ಅಲುಗಾಡಿಸಿದ್ರೆ ಸಾಕಾಗುತ್ತೆ. ಯಾಕೆಂದರೆ ಫಿಶ್ ಹಾಕಿದ ತಕ್ಷಣ ನಾವು ಸ್ಪೂನಲ್ಲೆಲ್ಲ ಹಾಕೋದ್ರಿಂದ ಅದು ಫಿಶ್ ಎಲ್ಲ ಕಟ್ಟಾಗುತ್ತೆ. ಅದಕ್ಕೋಸ್ಕರ ನಾವು ಈ ಪಾತ್ರೆಯಲ್ಲಿ ಹೀಗೆ ಹಿಡ್ಕೊಂಡು ಹಿಂಗೆ ಅಲುಗಾಡಿಸಿದ್ರೆ ಸಾಕಾಗುತ್ತೆ ನೋಡಿ. ಈಗ ಒಂದು ಸರಿ ಈ ಥರ ಮಾಡಿಕೊಂಡು ಆ ನಂತರ ನಾವು ಪಾತ್ರೆನ ಹಿಡ್ಕೊಂಡು ಅಲುಗಾಡಿಸ್ಬೇಕು. ಇವಾಗ ನಾನು ಫಿಶ್ ಮಾಡುವಾಗ ಒಂದು ಸ್ವಲ್ಪ ಓಪನ್ ಇರಬೇಕು, ಗ್ಯಾಪ್ ಇರಬೇಕು, ಆ ಥರ ಮುಚ್ಚಳ ಮುಚ್ಚಬೇಕು. ಫುಲ್ ಮುಚ್ಚಳವನ್ನು ಮುಚ್ಚಬಾರ್ದು. ನೋಡಿ, ಒಂದು ಹತ್ತು ನಿಮಿಷ ಆಯ್ತು. ಇವಾಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಇವಾಗ ರೆಡಿಯಾಗಿದೆ ನಮಗೆ. ನೋಡಿ, ಸೈಡ್ ಸೈಡ್ ಆ ಇದೆಲ್ಲ ಬಂದರೆ ನಮಗೆ ಫಿಶ್ ಸಾಂಬಾರು ಕುದ್ದಿದೆ ಅಂತ ಅರ್ಥ. ನೋಡಿ, ಈ ಥರ ಅನ್ನದ ಜೊತೆ, ರೊಟ್ಟಿ ಜೊತೆ, ಕಡ್ಬಿನ ಜೊತೆ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು. ನಾವು ಮಾಡುವಾಗೆಲ್ಲ ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡೋದಕ್ಕೂ ಕೂಡ ಒಂದು ಫಿಶ್ ಕೂಡ ಒಂದು ಕಟ್ಟಾಗಿಲ್ಲ, ಆ ಥರ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾವು ಯಾವಾಗಲೂ ಮಸಾಲೆ ಕುದಿ ಬಂದ ನಂತರ ಈ ಥರ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಫಿಶ್ಶು ಕೂಡ ಕಟ್ಟಾಗಲ್ಲ. ಇವಾಗ ನಾನು ಸೀರೆಯನ್ನು ನಾನೇ ತುಂಬ ಸೀರೆಗಳಿಗೆಲ್ಲ ನಾನೇ ಕುಚ್ಚುಗಳನ್ನು ಹಾಕ್ಕೊಳ್ತೀನಿ. ಅದನ್ನು ಹೇಗೆ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನೋಡಿ, ಈ ಥರ ನನ್ನ ಸೀರೆಗಳಿಗೆಲ್ಲ ನಾನೇ ಕುಚ್ಚು ಹಾಕ್ಕೊಳ್ಳೋದು. ನಾನು ಈ ಸೀರೆಗೆ ಕುಚ್ಚು ಹಾಕ್ಕೊಳ್ಳೋದನ್ನ ಹೇಗೆ ಕಲ್ತಿದ್ದು ಅಂತಂದರೆ, ನಮ್ಮ ಮನೇಲಿ ಒಂದು ಫಂಕ್ಷನ್ ಇತ್ತು. ಆವಾಗ ನಾನು ಕುಚ್ಚು ಹಾಕೋದಕ್ಕೆ ಅಂತ ಹೊರಗಡೆ ಕೊಟ್ಟಿದ್ದೆ. ಆವಾಗ ನಾನು ಮದುವೆ ನನಗೆ ಫಂಕ್ಷನ್ ಇನ್ನೇನು ನಾಳೆನೇ ಫಂಕ್ಷನು ಅಂದ್ರೂ ನಂದು ಕುಚ್ಚು ಹಾಕಿ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ಆ ಸೀರೆನೂ ಉಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನೇ ಯಾಕೆ ಕುಚ್ಚು ಹಾಕೋದನ್ನ ಕಲ್ತ್ಕೊಳ್ಬಾರ್ದು ಅಂತ ಹೇಳಿಬಿಟ್ಟು ಆವತ್ತಿಂದ ನಾನೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಥರ ನನಗೆ ಯಾವ್ದ್ಯಾವ್ದು ಬೇಕು ಆ ಥರ, ಅಂದರೆ ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನಾವೇ ಹಾಕ್ಕೊಳ್ಬೋದು, ತುಂಬಾ ಈಸಿಯಾಗಿ ಹಾಕ್ಕೊಳ್ಬೋದು. ಇದೆಲ್ಲವನ್ನು ಕೂಡ ನಾನೇ ಹಾಕ್ಕೊಂಡಿದ್ದು. ನಾನು ಅದನ್ನ ಹೇಗೆ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ನಾ ಈ ಥರ ಬೀಡ್ಸ್ಗಳನ್ನೆಲ್ಲ ಹಾಕಿ ಉದ್ದುದ್ದವಾಗಿ ನೋಡಿ ಎರಡೆರಡು ಬೀಡ್ಸ್ಗಳನ್ನೆಲ್ಲ ಹಾಕ್ಕೊಂಡು ನಾನು ಒಳಗಡೆ ಈ ಥರ ಇದು ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಕ್ರೋಶದಲ್ಲೆಲ್ಲ ಹಾಕೋದಕ್ಕೆ ನನಗೆ ಬರಲ್ಲ, ಆದರೂ ನಾನು ಒಂದು ಅಂದರೆ ಈ ಕುಚ್ಚು ಹಾಕೋದಕ್ಕೆ ಬರಲ್ಲ ಅನ್ನೋರು ಕೂಡ ಈ ಥರ ಕುಚ್ಚನ್ನ ಹಾಕ್ಕೊಳ್ಬೋದು. ಆ ರೀತಿಯಾಗಿ ನಾನು ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಏನು ಹಾಕೊಳ್ಳೋದಕ್ಕೆ ಬರಲ್ಲ, ಆದ್ರೂ ಕೂಡ ನನ್ನ ಸೀರೆಗಳಿಗೆ ನಾನೇ ಹೇಗೆ ಕುಚ್ಚನ್ನ ಹಾಕ್ಕೊಳ್ತೀನಿ, ಅದರಲ್ಲೂ ಒಂದು ಟ್ರಿಕ್ಸ್ನ ಯೂಸ್ ಮಾಡಿ ಹೇಗೆ ಹಾಕ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.